ಅಂತ ನಾನು ಬೂತ್ ನಂಬರ್ ಒಂದು. ಆ, ಹೀಗೆ ನಮ್ಮ ಏರಿಯಾದಲ್ಲಿ ದೇವಂತ್ ಅವರು ಯೂತ್ ಕಾಂಗ್ರೆಸ್ ಇಂದ ನಿಂತಿದ್ದಾರೆ. ಅವ್ರಿಗೆ ವೋಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರ ಕಡೆಯವ್ರು ಬಂದಿದ್ದಾರೆ. ಈಗ ನಮ್ಮ ಏರಿಯಾದಲ್ಲಿ ಆಲ್ಮೋಸ್ಟ್ ನಾವು ಓಡಾಡ್ದಂಗೆ, ನಾವು ಅವ್ರ ಜೊತೆಗೆ ಸೇರ್ಕೊಂಡು ಓಡಾಡ್ದಂಗೆ ಆಲ್ಮೋಸ್ಟ್ ಜನದ್ದು ಆಲ್ರೆಡಿ ಎಕ್ಸಿಸ್ಟ್ ಅಂತ ಬರ್ತಿದೆ. ಈ ತರ ಒಂದು ಪ್ರಾಬ್ಲಮ್ ಆದ್ರೆ, ಈಗ ಧನುಷ್ ಅವರಿದ್ದಾರೆ, ಪ್ರತಾಪ್ ಅವರಿದ್ದಾರೆ, ಸುನಿಲ್ ಅವರಿದ್ದಾರೆ, ಈ ತರ ಸುಮಾರು ಜನದ್ದು ಲೇಡೀಸ್ ಇಂದೆಲ್ಲ ಬಂದಿದೆ. ಈ ತರ ಒಂದು ಫೇಕ್ ಆದ್ರೆ ನಾವು ನೆಕ್ಸ್ಟ್ ನಿಮ್ನ ಹೇಗೆ ನಂಬೋದು? ಯಾಕಂದ್ರೆ ಈಗ ನಾವು ಪ್ರೆಸೆಂಟ್ ಕಾಂಗ್ರೆಸ್ ಇದೀವಿ. ಆ, ಮುಂದೆ ನಾವು ಈಗ ನಿಮ್ ನಿಮ್ ಇದು ಈ ಕಾಂಗ್ರೆಸ್ ಇರೋದ್ರಿಂದ ಇದೇ ತರ ಬೇರೆ ಒಂದು ಕಾರ್ಯಕ್ರಮಕ್ಕೆ ನಾವು ಹೆಂಗ್ ಹೋಗೋದು?
ಇಷ್ಟು ದಿನ ಕಷ್ಟಪಟ್ಟು ಓಡಾಡಿ
ನಂಬಿಕೆನೇ ಇಲ್ದಿದ್ದಂಗ ಆಗುತ್ತೆ. ಈಗ ಪಾಪ ಅವ್ರು ಇಷ್ಟು ದಿವಸದಿಂದ ಕಷ್ಟಪಟ್ಟಿದ್ದಾರೆ, ಬಂಡವಾಳ ಹಾಕಿದ್ದಾರೆ, ಅದು ಎಲ್ಲ ಒಂದು ನೋಡ್ಬೇಕಾಗತ್ತೆ. ಈ ತರ ಆದ್ರೆ ನಮಗೆ ತುಂಬಾ ಮನ್ಸಿಗೆ ಬೇಜಾರಾಗುತ್ತೆ. ಈಗ ನಮ್ಮ ಓಟಿಗೆ ವ್ಯಾಲ್ಯೂನೇ ಇಲ್ದಂಗ ಆಗತ್ತೆ. ನೆಕ್ಸ್ಟ್ ಬರೋ ಎಲೆಕ್ಷನ್ ಹೆಂಗ್ ವೋಟ್ ಮಾಡೋದು? ಮತದಾನ ಅನ್ನೋದು ಒಂದು ಒಳ್- ಒಂದು ವ್ಯಾಲ್ಯೂಬಲ್ ಅಲ್ವಾ?
ಈಗ ನಿಮಗೆ ಈಗ ಮೇಲ್ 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 ಮಾಡ್ತೀವಿ ಈಗ.
ಏನ್ ಏನ್ ಮಾಡೋದು? ಇದಕ್ಕೊಂದು ಒಳ್ಳೆ ರೀತಿಲಿ ರಿಯಾಕ್ಷನ್ ಆದ್ರೆ ನಮ್ಗೆ ಖುಷಿ. ಇದನ್ನ ಲೇಜಿ ಆಗ್ಬಿಟ್ರೆ ನೋಡಿ ನಿಮ್ ಇಷ್ಟ.
ಈಗ ಯು ಜಿ ಎಂ ನಂಬರ್ ಹಾಕ್ಬಿಟ್ಟು ವೋಟರ್ ಐಡಿ ಹಾಕ್ಬಿಟ್ಟು ವಿಡಿಯೋ ಮಾಡಿ ಕಳಿಸ್ತೀವಿ.
ಹೌದು ಸರ್, ಇದು
ಯು ಜಿ ಎಂ ನಂಬರ್ ಹಾಕಿ ವೋಟರ್ ಐಡಿ ಹಾಕಿ ವಿಡಿಯೋ ಮಾಡಿ ಕಳಿಸ್ತಿದೀವಿ. ಅದನ್ನ ಚೆಕ್ ಮಾಡಿ. ಇಲ್ಲಿ ಯಾರು ವೋಟ್ ಮಾಡಿಲ್ಲ, ಆದ್ರೆ ಎಕ್ಸಿಸ್ಟ್ ಅಂತ ಬರ್ತಾ ಇದೆ.
ಇದಕ್ಕೊಂದು ನ್ಯಾಯ ಬೇಕಷ್ಟೇ ಏನ್ರಿ? ಹೌದು ಸರ್.